ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾನು ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಬಂದಿದ್ದಕ್ಕೆ ನನಗೆ ಈ ಸ್ಥಾನಮಾನ ಕಲ್ಪಿಸಿದೆ ಅನ್ನೋದಕ್ಕೆ ನಾನು ಹೇಳೋದಕ್ಕೆ ಬಯಸ್ತೀನಿ.
ಪಕ್ಷದ ಕಾರ್ಯಕರ್ತ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥ ಮಂಜುನಾಥ್ ರೆಡ್ಡಿ ಅವರು ಇವತ್ತು ಅಧ್ಯಕ್ಷರಾಗಿ ಅವಿರೋಧವಾಗಿದ್ದಾರೆ. ಜಯರಾಮ್ ಅವರು ಉಪಾಧ್ಯಕ್ಷರಾಗಿ ಅವಿರೋಧ ಮಾಡಿದ್ದಾರೆ.
ಈ ಭಾಗದ ರೈತರಿಗೆ ಸರ್ವತೋಮುಖ ಅಭಿವೃದ್ಧಿ ಮತ್ತು ಅವರ ಒಂದು ಒಳ್ಳೆಯದನ್ನು ಬಯಸಲಿ ಅಂತೇಳಿ
ತುಂಬ ಪ್ರಾಮಾಣಿಕವಾಗಿ ಸತತವಾಗಿ ರಾಜ್ಯ ಪ್ರಶಸ್ತಿಗಳನ್ನು ಸಹ ಗಳಿಸ್ತಾ ಬರ್ತಾ ಇದೆ.
ಮುಂದಿನ ದಿನಗಳಲ್ಲಿ ನಾನು ಮತ್ತು ನಮ್ಮ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ನಮ್ಮ ಜಯರಾಮಣ್ಣವರಿಬ್ಬರೂ ಸಹ ಈ ಬ್ಯಾಂಕಿನ ಅಭಿವೃದ್ಧಿಗೆ ನಾವು ಶ್ರಮಿಸುವ ಅಂತ ಹೇಳಿ ಈ ಮುಖಾಂತರ ಹೇಳುವುದಕ್ಕೆ ಬಯಸ್ತೀನಿ.
ನಮ್ಮ ತಂದೆಯವರನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಎಲ್ಲ ನಮ್ಮ ನಿರ್ದೇಶಕ ಬಂಧುಗಳಿಗೆ ಕೃತಜ್ಞತೆ ಸಲ್ಲಿಸ್ತೀನಿ.
2.5ರಿಂದ 3 ಕೋಟಿ ರೂಪಾಯಿ ನಿವ್ವಳ ಪ್ರತಿ ವರ್ಷ ಲಾಭ ಪಡೆಯೋದ್ರ ಮೂಲಕ ಇವತ್ತು karnataka ರಾಜ್ಯದಲ್ಲೇ ಪ್ರಥಮ ಸ್ಥಾನದಲ್ಲಿದೆ.
ಕಡಿಮೆ ಅವಧಿಯಲ್ಲಿ ಒಂದು ಒಳ್ಳೆಯ ಅವಕಾಶ, ಈ ಅವಕಾಶನ ರೈತ ಬಾಂಧವರಿಗೆ
ಎಲ್ಲರಿಗೂ ಸಹ ಸಹಕಾರ ಆಗುವ ರೀತಿಯಲ್ಲಿ ನೀವು ಬ್ಯಾಂಕ್ ನಡ್ಸ್ಕೊಂಡು ಹೋಗ್ಬೇಕಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಅವರು ಒಳ್ಳೆ ಕೆಲಸಗಳು ಮಾಡಲಿ ಅಂತ ಅವರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಇನ್ನೂ ಅತ್ಯುನ್ನತ ಮಟ್ಟದಲ್ಲಿ ಕೊಂಡೊಯ್ಯಲೆಂದು ನಾನು ಈ ಮೂಲಕ ಆಶೆ.
ಅರ್ಧ ಶತಮಾನದ ಇತಿಹಾಸವನ್ನು ಹೊಂದಿರುವಂತಹ ರಾಜ್ಯದಲ್ಲಿಯೇ ಎರಡನೇ ಸ್ಥಾನದಲ್ಲಿ ಮತ್ತು bangaluru ನಗರ ಜಿಲ್ಲೆ ಮತ್ತು ಗ್ರಾಮಾಂತರದಲ್ಲಿ ಮೊದಲನೇ ಸ್ಥಾನದಲ್ಲಿರುವಂತಹ ಸಹಕಾರಿ ಬ್ಯಾಂಕ್ಗಳ ಪೈಕಿ ಆನೇಕಲ್ ತಾಲೂಕಿನ ಅತ್ತಿಬೆಲೆಯ ಸಿಂಡಿಕೇಟ್ ರೈತರ ಸಹಕಾರಿ ಬ್ಯಾಂಕ್ ಒಂದಾಗಿದೆ. ಇಂದು ಅಧ್ಯಕ್ಷ ಸ್ಥಾನಕ್ಕಾಗಿ ಚುನಾವಣೆ ನಡೆದಿತ್ತು. ಈ ಒಂದು ಚುನಾವಣೆಯಲ್ಲಿ ಅತ್ತಿಬೆಲೆಯ ಟೌನ್ bjp ಅಧ್ಯಕ್ಷರಾದಂತಹ ಮಂಜುನಾಥ್ ರೆಡ್ಡಿರವರು ಅವಿರೋಧವಾಗಿ ಆಯ್ಕೆಯಾದರು. ಈ ಒಂದು ಬ್ಯಾಂಕ್ ತನ್ನದೇ ಆದಂತಹ ಹೆಗ್ಗಳಿಕೆಯನ್ನ ಪಡೆದಿದೆ. ಈಗಾಗಲೇ ನೂರಾರು ಕೋಟಿಗಳ ಆಸ್ತಿಯನ್ನು ಹೊಂದಿರುವಂತಹ ಈ ಒಂದು ಬ್ಯಾಂಕ್ ರೈತರ ಸಹಕಾರಿಯಾಗಿ, ರೈತರ ಮಿತ್ರರಾಗಿ, ಎಲ್ಲ ವರ್ಗಗಳಿಗೂ ಕೂಡ ಸ್ನೇಹಮಯಿಯಾಗಿರುವಂತಹ ಈ ಒಂದು ಬ್ಯಾಂಕ್ನ ಅಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ಗೆದ್ದಂತಹ ಮಂಜುನಾಥ್ ರೆಡ್ಡಿರವರಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತ್ತು. ಈ ಒಂದು ಸಂದರ್ಭದಲ್ಲಿ ಈ ಬ್ಯಾಂಕ್ನ ಮಾಜಿ ನಿರ್ದೇಶಕರುಗಳು, ಮಾಜಿ ಅಧ್ಯಕ್ಷರುಗಳು ಉಪಸ್ಥಿತರಿದ್ದರು. bangaluru ಡೈರಿಯ ಮಾಜಿ ಅಧ್ಯಕ್ಷರಾದಂತಹ ಆಂಜನಪ್ಪರವರು, ಹಾಗೆಯೇ ಸ್ಥಳೀಯ ಬಿಜೆಪಿಯ ಮುಖಂಡರುಗಳಾದಂತಹ ಬಸವರಾಜ್ರವರು, ಹಾಗೆಯೇ ಗಣೇಶ್ ಅವರು, ಮುರಳಿ, ಬಸವರಾಜ್ ಇನ್ನಿತರೆ ಮುಖಂಡರುಗಳು ಉಪಸ್ಥಿತರಿದ್ದರು. ಈ ಒಂದು ಚುನಾವಣೆಯ ಆ ಎಲ್ಲ ಪ್ರಕ್ರಿಯೆಗಳನ್ನೊಮ್ಮೆ ನೋಡ್ತಾ ಈ ಒಂದು ಸಂದರ್ಭದಲ್ಲಿ ಇವರಿಗೆ ಅಭಿನಂದನೆಗಳ ಮಹಾಪೂರ್ವವೇ ಹರಿದು ಬಂದಿತ್ತು. ಎಲ್ಲರೂ ಬಂದು ಈ ಒಂದು ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದಂತಹ ಮಂಜುನಾಥ್ ರೆಡ್ಡಿರವರಿಗೆ ಶುಭ ಹಾರೈಸಿದರು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ಹತ್ತಿಬೆಲೆಯ ಸಿಂಡಿಕೇಟ್ ಸಹಕಾರಿ ರೈತರ ಬ್ಯಾಂಕ್ ಇದು ತನ್ನದೇ ಆದಂಥ ಇತಿಹಾಸವನ್ನು ಹೊಂದಿರುವಂಥದ್ದು. 1975ರಲ್ಲಿ ಸ್ಥಾಪನೆಯಾದಂಥ ಈ ಒಂದು ಬ್ಯಾಂಕ್ ಇವತ್ತು ರಾಜ್ಯದಲ್ಲಿಯೇ ಅತಿ ಹೆಚ್ಚು ಲಾಭದಾಯಕವಾದಂಥ ಅತ್ಯುತ್ತಮವಾದಂಥ ನಿರ್ವಹಣೆಯನ್ನ ಮತ್ತು ಉತ್ತಮವಾದಂಥ ಆಡಳಿತ ಮಂಡಳಿಯನ್ನ ಹೊಂದಿರುವಂಥ ಬ್ಯಾಂಕ್ ಎಂಬಂಥ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈಗಾಗಲೇ 5ಕ್ಕೂ ಹೆಚ್ಚು ಶಾಖೆಗಳನ್ನು ಹೊಂದಿರುವಂಥ ಈ ಬ್ಯಾಂಕ್ ಅಕ್ಷರಶಃ ರೈತರ ಸ್ನೇಹಿಯಾಗಿ ಈ ಒಂದು ಬ್ಯಾಂಕ್ ಸೇವೆಯನ್ನ ಸಲ್ಲಿಸುತ್ತಿದೆ. ಈ ಬಾರಿಯ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಮಂಜುನಾಥ್ ರೆಡ್ಡಿರವರು ಆಯ್ಕೆಯಾಗಿದ್ದಾರೆ. ಈ ಒಂದು ಚುನಾವಣೆಯ ಪ್ರಕ್ರಿಯೆಗಳು ಮತ್ತು ಇದರಲ್ಲಿ ಯಾರೆಲ್ಲ ಭಾಗವಹಿಸಿ ಇವರಿಗೆ ಹೇಗೆಲ್ಲ ಶುಭ ಹಾರೈಸಿದ್ರು ಅನ್ನುವಂಥ ದೃಶ್ಯಗಳನ್ನ ನೋಡೋಣ ಬನ್ನಿ.
ಮೊದಲನೇದಾಗಿ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತೀನಿ. ಹಾಗೂ ಅದೇ ರೀತಿ ನನ್ನ ಸಂಘದ ಒಡನಾಡಿಗಳಾದ ನನ್ನ ಜೊತೆಯಲ್ಲಿ ಇದ್ದ 12 ಜನ ನನ್ನ ನಿರ್ದೇಶಕರಿಗೂ ನಾನು ಕೃತಜ್ಞತೆ ಸಲ್ಲಿಸೋದಕ್ಕೆ ಬಯಸ್ತೀನಿ. ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾನು ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಬಂದಿದ್ದಕ್ಕೆ ನನಗೆ ಈ ಸ್ಥಾನಮಾನ ಕಲ್ಪಿಸಿದೆ ಅನ್ನೋದಕ್ಕೆ ನಾನು ಹೇಳೋದಕ್ಕೆ ಬಯಸ್ತೀನಿ. ಹಾಗೂ ಅದೇ ರೀತಿ ಭಾರತೀಯ ಜನತಾ ಪಾರ್ಟಿನಲ್ಲಿ ಯಾವುದೇ ಕಾರ್ಯಕರ್ತ ಕಷ್ಟಪಟ್ಟು ಕೆಲಸ ಮಾಡೋ ದುಡಿದ್ರೆ ಅವಕಾಶಗಳಾಗಿರ್ಬೋದು, ಜವಾಬ್ದಾರಿ ಆಗಿರ್ಬೋದು, ಅಧಿಕಾರ ಆಗಿರ್ಬೋದು, ಹಿರಿಯರು ಗುರುತಿಸಿ ಕೊಡ್ತಾರೆ ಅನ್ನೋದಕ್ಕೆ ನಾನೇ ಒಂದು ಉದಾಹರಣೆ. ಯಾಕಂದರೆ ರಾಜಕಾರಣದ ಕುಟುಂಬದ ಹಿನ್ನೆಲೆಯಿಂದ ಬಂದ ವ್ಯಕ್ತಿ ನಾನಲ್ಲ. ಅಂಥದ್ರಲ್ಲಿ ನನ್ನ ಗುರುತಿಸಿ ಇವತ್ತು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ನಾನು ಅವರಿಗೆ ಎಲ್ಲ ನಾಯಕರಿಗೂ, ನಮ್ಮ ಆಂಜನಣ್ಣ ಆಗಿರ್ಬೋದು, ನಮ್ಮ ಬಸಣ್ಣ ಆಗಿರ್ಬೋದು, ನಮ್ಮ ಗಣೇಶಣ್ಣ ಆಗಿರ್ಬೋದು ಮತ್ತು ನಮ್ಮ ನಾರಾಯಣ ಸೋಮಣ್ಣ ಆಗಿರ್ಬೋದು, ಆಮೇಲೆ ಎಲ್ಲ ನಾಯಕರು ನನಗೆ ನಮ್ಮ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಹಾಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳಾಗಿದ್ದ ಹುಲ್ಲಳ್ಳಿ ಶ್ರೀನಿವಾಸ ಅಣ್ಣವರು ಬಂದಿದ್ದರು, ಅವ್ರಿಗೂ ನಾನು ಅಭಿನಂದನೆ ಹೇಳುವುದಕ್ಕೆ ಬಯಸ್ತೀನಿ. ಹಾಗೂ ಎಲ್ಲದಕ್ಕಿಂತ ಮುಖ್ಯವಾಗಿ ಸಿಂಡಿಕೇಟ್ ರೈತರ ಬ್ಯಾಂಕಿನ ಸದಸ್ಯರಿಗೆ ನಾನು ನನ್ನ ಶತಕೋಟಿ ನಮನಗಳು ಹೇಳುವುದಕ್ಕೆ ಬಯಸ್ತೀನಿ. ಯಾಕಂದರೆ ಈ 4.5 ವರ್ಷದ ಹಿಂದಿನ ಚುನಾವಣೆಯಲ್ಲಿ ನಮ್ಮ 13 ಜನನ ನಮ್ಮ ಸಿಂಡಿಕೇಟಿನ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಅವಕಾಶ ಮಾಡಿಕೊಟ್ರು. ಅವ್ರಿಗೆ ನಾನು ಮತ್ತೊಮ್ಮೆ ನಮ್ಮ ಬ್ಯಾಂಕಿನ ಸದಸ್ಯರಿಗೆ ಧನ್ಯವಾದಗಳನ್ನು ಹೇಳುವುದಕ್ಕೆ ಬಯಸುತ್ತಾ, ಮುಂದಿನ ದಿನಗಳಲ್ಲಿ ನಾನು ಮತ್ತು ನಮ್ಮ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ನಮ್ಮ ಜಯರಾಮಣ್ಣವರಿಬ್ಬರೂ ಸಹ ಈ ಬ್ಯಾಂಕಿನ ಅಭಿವೃದ್ಧಿಗೆ ನಾವು ಶ್ರಮಿಸುವಂತ ಹೇಳಿ ಈ ಮುಖಾಂತರ ಹೇಳುವುದಕ್ಕೆ ಬಯಸ್ತೀನಿ.
ಸದಾವಕಾಶ ಕಲ್ಪಿಸ್ಕೊಟ್ಟಂಥ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಕಡಿಮೆ ಅವಧಿಯಲ್ಲಿ ಒಂದು ಒಳ್ಳೆಯ ಅವಕಾಶ, ಈ ಅವಕಾಶನ ರೈತ ಬಾಂಧವರಿಗೆ ಹಾಗೂ ಈ ಸಂಘದ ಸದಸ್ಯರಿಗೆ ಸಿಗೋ ಹಾಗೆ ವ್ಯವಸ್ಥಿತವಾಗಿ ಮಾಡೋದಕ್ಕೆ ನಾವೆಲ್ಲ ಪರಿಪೂರ್ಣವಾಗಿ ಶ್ರಮಿಸ್ತೀವಿ. ಈ ಅವಕಾಶ ಕಲ್ಪಿಸ್ಕೊಟ್ಟಿದ್ದಕ್ಕೆ ನಮ್ಮ ಆಂಜನಣ್ಣ, ಬಸಣ್ಣ, ಯಶಸ್ವಿಯಾಗಿ ನಮ್ಮ ಮುರಳಿ ನನ್ನನ್ನು ಗುರುತಿಸಿ ಇಲ್ಲಿ ಫಸ್ಟ್ ಟೈಮ್ ನೀವು ಬನ್ನಿ, ಇಲ್ಲೊಂದು ಅವಕಾಶ ಇದೆ ಅಂತ ನನ್ನ ಇಲ್ಲ ಅಂದರೂ ಕೂಡ ಅವಕಾಶನ ಕಲ್ಪಿಸ್ಕೊಟ್ರು. ತಾವೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾನು 100% ನನ್ನ ಸೇವೆನ ನಾನು ಮಾಡ್ತಾಯಿದ್ದೀನಿ.
ಹೀಗೆ ಅತ್ತಿಬೆಲೆಯ ರೈತರ ಸಹಕಾರಿ ಸಿಂಡಿಕೇಟ್ ಬ್ಯಾಂಕ್ನ ನೂತನ ಅಧ್ಯಕ್ಷರಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತ್ತು. ಈ ಒಂದು ಸಂದರ್ಭದಲ್ಲಿ ಇವರಿಗೆ ಶುಭಾಶಯಗಳನ್ನು ಕೋರಿದ್ದು ಹೀಗೆ.
ಇವತ್ತು ರಾಜ್ಯ ಮತ್ತು ಕೇಂದ್ರ ಬ್ಯಾಂಕ್ಗಳಿಗಿನ ಕಡಿಮೆ ಬಡ್ಡಿ ದರದಲ್ಲಿ ಇವತ್ತು ಚಿನ್ನದ ಸಾಲ ಇರ್ಬೋದು, ಕೃಷಿ ಸಾಲ ಇರ್ಬೋದು, ಅಭಿವೃದ್ಧಿ ಸಾಲ ಇರ್ಬೋದು ನಾವು ನೀಡ್ತಾ ಇದ್ದೇವೆ. ಪ್ರತಿ ವರ್ಷ ಇವತ್ತು 30ರಿಂದ 40 ಕೋಟಿ ನಾವು ಪ್ರತಿ ವರ್ಷ ಸಾಲವನ್ನು ನೀಡ್ತಾ ಇದ್ದೇವೆ. ಅದನ್ನು ಮರುಪಾವತಿ ಮಾಡ್ತಾ ಇದ್ದಾರೆ. ಈ ಒಂದು ಸಂಘ 19 ಹಳ್ಳಿಗೆ ಮಾತ್ರ ಸೀಮಿತವಾಗುತ್ತೆ. 19 ಹಳ್ಳಿಗೆ ಸೀಮಿತವಾದಂಥ ಸಂಘ ಇಡೀ ನಮ್ಮ ಆನೇಕಲ್ ತಾಲೂಕಲ್ಲಿ ಇವತ್ತು 13 VSSNಗಳಿವೆ. ಮೊದಲನೇದಲ್ಲಿದೆ. ಬೆಂಗಳೂರು ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನ, karnataka ರಾಜ್ಯದಲ್ಲೂ ಮೊದಲನೇ ಸ್ಥಾನವನ್ನು ಗಳಿಸಿರೋದಕ್ಕೆ ಹೆಮ್ಮೆ ಆಗುತ್ತೆ. ಇಲ್ಲಿ ಆಡಳಿತ ಮಾಡಿದಂಥ ಎಲ್ಲ ಅಧ್ಯಕ್ಷರಿಗೂ ಮತ್ತು ನಿರ್ದೇಶಕರಿಗೂ ಸಿಬ್ಬಂದಿರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಪಕ್ಷದ ಕಾರ್ಯಕರ್ತ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥ ಮಂಜುನಾಥ್ ರೆಡ್ಡಿ ಅವರು ಇವತ್ತು ಅಧ್ಯಕ್ಷರಾಗಿ ಅವಿರೋಧವಾಗಿದ್ದಾರೆ. ಜಯರಾಮ್ ಅವರು ಉಪಾಧ್ಯಕ್ಷರಾಗಿ ಅವಿರೋಧ ಮಾಡಿದ್ದಾರೆ. ಅವರನ್ನು ಅವಿರೋಧ ಮಾಡಿದಂಥ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರಿಗೂ, ನಮ್ಮ ಎಲ್ಲ ಸದಸ್ಯರಿಗೂ, ಇಲ್ಲಿ ಬಂದಿರುವಂಥ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೂ ವಿಶೇಷವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮುಂದಿನ ಅವಧಿವರೆಗೂ ನಮ್ಮ ಸಂಘದ ಅಧ್ಯಕ್ಷರಾಗಿ ಮಂಜುನಾಥ್ ರೆಡ್ಡಿ ಅವರು ಮತ್ತು ಜಯರಾಮ್ ಅವರು ಈ ಸಂಘವನ್ನು ಪ್ರಾಮಾಣಿಕವಾಗಿ ರೈತರಿಗೆ ಇನ್ನೂ ಅನೇಕ ಸೌಲಭ್ಯಗಳನ್ನು ಕೊಟ್ಟು ಇಡೀ ರಾಜ್ಯದಲ್ಲಿ ಮೊದಲನೇ ಸ್ಥಾನವನ್ನು ಮುಂದುವರಿಸ್ಕೊಂಡು ಹೋಗ್ಬೇಕನ್ಬಿಟ್ಟು ಅವರಲ್ಲಿ ಮನವಿ ಮಾಡ್ತಾ ಈ ಒಂದು ಸಭೆಗೆ ಆಗಮಿಸಿರುವ ಎಲ್ಲ ನನ್ನ ಮತ್ತೊಮ್ಮೆ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ, ನಮ್ಮ ಸಂಘದ ಸದಸ್ಯರುಗಳಿಗೆ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಸದಸ್ಯರು ಭಾಗವಹಿಸಿದ್ದಾರೆ.
ಅಧ್ಯಕ್ಷರಾಗಿ ಮಂಜುನಾಥ್ ರೆಡ್ಡಿಯವರು ಸಹ ಮತ್ತು ಉಪಾಧ್ಯಕ್ಷರಾಗಿ ಜಯರಾಮಣ್ಣವರು ಸಹ ಆಯ್ಕೆಯಾಗಿದ್ದಾರೆ. ಅವರಿಗೆ ಮತ್ತು ಅವರ ತಂಡದ ಅಂದರೆ ಶಾಖೆಯ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೆಯೇ ಏನು ಈ ಭಾಗದ ರೈತ ಬಾಂಧವರಿಗೆ ಮತ್ತು ಜನಸಾಮಾನ್ಯರಿಗೆ ಈಗಾಗಲೇ ಹೇಳ್ದಾಗೆ ಅವರಿಗೆ ಮೂಲಭೂತವಾದ ಸೌಕರ್ಯಗಳು, ಲೋನಿನ ವ್ಯವಸ್ಥೆ, ಕಮರ್ಷಿಯಲ್ ಲೋನ್ ಇರ್ಬೋದು, ರೈತರಿಗೆ ಬೇಕಾದಂಥ ಲೋನ್ ಇರ್ಬೋದು, ಅವರೆಲ್ಲರಿಗೂ ಈ ಸೇವಾ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಅವರಿಗೆ ಅವಕಾಶಗಳ ಅನುಕೂಲಗಳನ್ನು ಮಾಡಿಕೊಟ್ಟು ಅವರಿಗೆ ಈ ಭಾಗದ ರೈತರಿಗೆ ಸರ್ವತೋಮುಖ ಅಭಿವೃದ್ಧಿ ಮತ್ತು ಅವರ ಒಂದು ಒಳ್ಳೆಯದನ್ನು ಬಯಸಲಿ ಅಂತೇಳಿ ಈ ಭಾಗದ ಜನರಿಗೆ ಮತ್ತು ಈಗಾದಂಥ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಹೃತ್ಪೂರ್ವಕವಾದ ಅಭಿನಂದನೆ ಮತ್ತು ದೇವರ ಆರೋಗ್ಯ, ಆಯಸ್ಸು, ಶಾಂತಿ ನೆಮ್ಮದಿಯನ್ನು ಕೊಡಲಿ ಅಂತೇಳಿ ಅವರಿಗೆ ನಾನು ಶುಭವನ್ನು ಹಾರೈಸ್ತೇನೆ.
ಅದರಲ್ಲಿ ನಮ್ಮ ಆತ್ಮೀಯರು ಮತ್ತು ಭಾರತೀಯ ಜನತಾ ಪಾರ್ಟಿಯ ಸದಸ್ಯರಾದಂಥ ಮಂಜುನಾಥ್ ರೆಡ್ಡಿ ಮತ್ತು ಜಯರಾಮಣ್ಣವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಏನು ಈ ಅತ್ತಿಬೆಲೆ ರೈತ ಸೇವಾ ಸಹಕಾರ ಸಂಘ ತುಂಬ ಪ್ರಾಮಾಣಿಕವಾಗಿ ಸತತವಾಗಿ ರಾಜ್ಯ ಪ್ರಶಸ್ತಿಗಳನ್ನು ಸಹ ಗಳಿಸ್ತಾ ಬರ್ತಾ ಇದೆ ಮತ್ತು ಯಾವುದೇ ಅವ್ಯವಹಾರ ಇಲ್ಲದೆ ತುಂಬ ಅಚ್ಚುಕಟ್ಟಾಗಿ ನಡೀತಾ ಇರೋ ಸಹಕಾರ ಬ್ಯಾಂಕ್ ಇದು. ಇದು ಚಂದಾಪುರದಲ್ಲೂ ಸಹ ಬ್ರಾಂಚ್ ಓಪನ್ ಆಗಿದೆ, ಬಿದರಗುಪ್ಪೆನಲ್ಲೂ ಆಗಿದೆ. ಸಾಕಷ್ಟು ಶಾಖೆಗಳನ್ನು ತೆರೀತಾ ಇದ್ದಾರೆ. ಈ ಬ್ಯಾಂಕ್ ತುಂಬ ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ. ಈ ಯಶಸ್ವಿಗೆ ಕಾರಣರಾದಂಥ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ನಾನು ಮತ್ತು
ಈ ಒಂದು ಸಿಂಡಿಕೇಟ್ ರೈತರ ಸೇವಾ ಸಹಕಾರ ಸಂಘದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಮತ್ತು ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ದಿನ ಇವತ್ತಿಗೆ ಬ್ಯಾಂಕು 2.5ರಿಂದ 3 ಕೋಟಿ ರೂಪಾಯಿ ನಿವ್ವಳ ಪ್ರತಿ ವರ್ಷ ಲಾಭ ಪಡೆಯೋದ್ರ ಮೂಲಕ ಇವತ್ತು karnataka ರಾಜ್ಯದಲ್ಲೇ ಪ್ರಥಮ ಸ್ಥಾನದಲ್ಲಿದೆ. ರಾಜ್ಯ ಪ್ರಶಸ್ತಿಗಳು ಸಹ ಈ ನಮ್ಮ ಸಿಂಡಿಕೇಟ್ ರೈತರ ಸೇವಾ ಸಹಕಾರ ಸಂಘ ಪಡೆದಿದೆ. ಜೊತೆಗೆ ಈ ಒಂದು ಆಡಳಿತ ಮಂಡಳಿ ಈ 5 ವರ್ಷಕ್ಕೆ ಬಂದಂಥ ಆಡಳಿತ ಮಂಡಳಿಯವರು ವಿಶೇಷವಾಗಿ 3 ಶಾಖೆಗಳನ್ನು ತೆರೆದಿದ್ದಾರೆ. ಅಂದೇನಹಳ್ಳಿ, ಚಂದಾಪುರ ಮತ್ತು ಬಿದರಗುಪ್ಪೆಯಲ್ಲಿ ಶಾಖೆಗಳನ್ನು ತೆರೆದಿದ್ದಾರೆ. ಜೊತೆಗೆ ರಾಮಸಾಗರ ಇರ್ಬೋದು, ಚಂದಾಪುರ ಇರ್ಬೋದು, ಅತ್ತಿಬೆಲೆಯಲ್ಲಿ ಮತ್ತು ಇನ್ನೊಂದು ಕಡೆ ಇರ್ಬೋದು, ಅಂದೇನಹಳ್ಳಿ ಇರ್ಬೋದು, ಬಿದರಗುಪ್ಪೆ ಇರ್ಬೋದು, ಪಡಿತರ ಧಾನ್ಯವನ್ನು ಸಹ ಕೊಟ್ಟು ಇವತ್ತು ರೈತರಿಗೆ ಮತ್ತು ಎಲ್ಲ ಬಡವರಿಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ಈ ಬ್ಯಾಂಕು ಶ್ರಮವಹಿಸಿ ಕೆಲಸ ಮಾಡ್ತಾಯಿದೆ.
ಸುಮಾರು 13 ಜನ ಎಲ್ಲ ನಿರ್ದೇಶಕರು ಸಹ ಒಮ್ಮತದಿಂದ ಒಂದೇ ಡಿಸಿಷನಲ್ಲಿ 3 ಬ್ರಾಂಚ್ಗಳು ಸುಮಾರು ಹೆಚ್ಚು ಕೆಲಸಗಳನ್ನು ನಾವು ಈ ಸಮಯ ಈ 5 ವರ್ಷದ ಅವಧಿಯಲ್ಲಿ ಮಾಡಿದ್ದೀನಿ. ಮುಂದೆ ಏಪ್ರಿಲ್, ಆಗಸ್ಟ್ ಅಥವಾ ಸೆಪ್ಟೆಂಬರಲ್ಲಿ ಚುನಾವಣೆ ಎದುರಾಗುತ್ತೆ ಬ್ಯಾಂಕ್ನಲ್ಲಿ. ಈ ಒಂದು ಸಮಯದಲ್ಲಿ ನೀವು ಮಂಜುನಾಥ್ ರೆಡ್ಡಿ ಅವರು ಮತ್ತು ಜಯರಾಮ್ ಗುರೂಜಿಯವರಿಬ್ಬರು ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷದ ಮತ್ತು ಎಲ್ಲರಿಗೂ ಸಹ ಸಹಕಾರ ಆಗುವ ರೀತಿಯಲ್ಲಿ ನೀವು ಬ್ಯಾಂಕ್ ನಡೆಸ್ಕೊಂಡು ಹೋಗ್ಬೇಕಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಭಾರತೀಯ ಜನತಾ ಪಾರ್ಟಿಯಲ್ಲಿ ಈತನ ಕಾರ್ಯವನ್ನು ಗುರುತಿಸಿ ನಿಷ್ಠೆಯಿಂದ ಕೆಲಸಗಳನ್ನು ಮಾಡ್ಕೊಂಡು ಬಂದಿರಕ್ಕಂಥ ಕಾರ್ಯಕರ್ತನಿಗೆ 2 ಬಾರಿ ಭಾರತೀಯ ಜನತಾ ಪಾರ್ಟಿಯಿಂದ ಅತಿಬೆಲೆ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿ ಸ್ಥಾನವನ್ನು ಕೊಟ್ಟಿದ್ದು, ಈ ದಿನ ಸಿಂಡಿಕೇಟ್ ರೈತರ ಸೇವಾ ಸಹಕಾರ ಸಂಘದ ಬ್ಯಾಂಕ್ನ ಅಧ್ಯಕ್ಷರ ಸ್ಥಾನವನ್ನು ಸಹ ಅವರಿಗೆ ನೀಡ್ತಕ್ಕಂಥದ್ದು ಒಂದು ಸಂತೋಷದ ಸಂದರ್ಭ. ಈ ಸಂದರ್ಭದಲ್ಲಿ ಅವರಿಗೆ ಆ ಅಧ್ಯಕ್ಷರ ಸ್ಥಾನವನ್ನು ಏನು ತುಂಬಿಕೊಟ್ಟಿದ್ದೀರೋ ಆ ಅಧ್ಯಕ್ಷರ ಸ್ಥಾನದಲ್ಲಿ ರೈತರಿಗೆ ಸಕಾಲಕ್ಕೆ ಏನು ನಿಮ್ಮ ಬ್ಯಾಂಕಿನಿಂದ ಅನುಕೂಲಗಳು ಆಗುತ್ತದೋ ಅವರ ಮನೆ ಬಾಗಿಲಿಗೆ ಮುಟ್ಟಿಸಿ ನಿಮ್ಮ ಕೈಯಲ್ಲಾಗುವಂತಹ ಆ ಕೆಲಸಗಳನ್ನು ನಿಷ್ಠೆಯಿಂದ ಶ್ರದ್ಧೆಯಿಂದ ಮಾಡಿ ಅಂತ ಒಂದು ಜವಾಬ್ದಾರಿಯನ್ನು ನಿಮಗೆ ಕೊಟ್ಟಿರ್ತಾರೆ. ಆ ಜವಾಬ್ದಾರಿಗೆ ನೀವು ಯಾವುದೇ ಒಂದು ಕಳಂಕವನ್ನು
ನಮ್ಮ
ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮಂಜುನಾಥ್ ರೆಡ್ಡಿಯವರು ಮತ್ತು ನಮ್ಮ ಇನ್ನೊಬ್ಬ ಸ್ನೇಹಿತರಾಗಿರ್ತಕ್ಕಂಥ ಗುರೂಜಿಯವರು, ಜಯರಾಮ್ ಗುರೂಜಿಯವರು ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ಜನತಾ ಪಾರ್ಟಿಯಿಂದ ಅವಿರೋಧ ಆಯ್ಕೆ ಮಾಡಿದ್ದಾರೆ. ಅವರು ಒಳ್ಳೆ ಕೆಲಸಗಳು ಮಾಡಲಿ ಅಂತ ಅವರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೀನಿ.
ರೈತರ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ನಮ್ಮ ಸ್ನೇಹಿತರಾದ ಅತ್ತಿಬೆಲೆ ಟೌನ್ ಘಟಕದ ಅಧ್ಯಕ್ಷರಾದ ಮಂಜುನಾಥ್ ರೆಡ್ಡಿಯವರು ಆಯ್ಕೆಯಾಗಿರುತ್ತಾರೆ. ಅವರಿಗೆ ನಾನು ಈ ಮೂಲಕ ಹೃದಯಪೂರ್ವಕ ಅಭಿನಂದನೆಗಳು ತಿಳಿಸ್ತೇನೆ. ಹಾಗೆ ಉಪಾಧ್ಯಕ್ಷರಾಗಿ ಜಯರಾಮ್ ಗುರೂಜಿಯವರು ಆಯ್ಕೆಯಾಗಿರ್ತಾರೆ. ಅವರಿಗೂ ಸಹ ನಾನು ಅಭಿನಂದನೆ ತಿಳಿಸ್ತೇನೆ. ಈ ಸಿಂಡಿಕೇಟ್ ರೈತರ ಸೇವಾ ಸಹಕಾರ ಸಂಘವನ್ನು ಇನ್ನೂ ಅತ್ಯುನ್ನತ ಮಟ್ಟದಲ್ಲಿ ಕೊಂಡೊಯ್ಯಲೆಂದು ನಾನು ಈ ಮೂಲಕ ಆಶಿಸ್ತೇನೆ.
ಇವತ್ತು ನಡೆದ ರೈತರ ಬ್ಯಾಂಕ್ ಚುನಾವಣೆಯಲ್ಲಿ ನಮ್ಮ ತಂದೆಯವರನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಎಲ್ಲ ನಮ್ಮ ನಿರ್ದೇಶಕ ಬಂಧುಗಳಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಹಾಗೂ ನಮ್ಮ ಪಕ್ಷದ ಹಿರಿಯ ನಾಯಕರು ಹಾಗೂ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಒಟ್ಟಿನಲ್ಲಿ ಗ್ರಾಮೀಣ ಭಾಗದಲ್ಲಿ ಬಡವರಿಗೆ, ರೈತರಿಗೆ ಸಹಕಾರಿಯಾಗಿ ಹಾಗೆಯೇ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷವೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುವಂಥ ಈ ಬ್ಯಾಂಕ್ ತನ್ನದೇ ಆದಂಥ ಸೇವೆಯನ್ನು, ಹೆಗ್ಗಳಿಕೆಯನ್ನು ಹೊಂದಿರುವಂಥದ್ದು. ಈ ಒಂದು ಸೇವೆ ಹೀಗೆಯೇ ಮುಂದುವರಿಯಲಿ ಮತ್ತು ಜನರ ಸ್ನೇಹಿಯಾಗಿ, ಬಡವರ ಸ್ನೇಹಿಯಾಗಿ ತಮ್ಮ ಸೇವೆಯನ್ನು ಮುಂದುವರಿಸಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.